ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? Welcome back to our Kannada YouTube channel Nodiswaminaviroduheege. ನಾನಿವತ್ತು ಸ್ಪೆಷಲ್ ಎಪಿಸೋಡ್, ನಾನು ಅವತ್ತೇ ಹೇಳಿದೆ ಹೋಮ್ ಟೂರ್ ಮಾಡಿಸ್ತೀನಿ ಅಂತ. ನನ್ನ ಎಲ್ಲೆಲ್ಲೋ ಟೂರ್ ಮಾಡ್ತೀವಲ್ವಾ, ನನ್ನ ನೇಟಿವ್ಗೆ ಬಂದಿದ್ದೀವಿ, ಮಂಚಿಬೀಡು ಅಂತ ಹೇಳಿ. ಮಂಡ್ಯ ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ಮಂಚಿಬೀಡು ಅನ್ನೋ ಒಂದು ಪುಟ್ಟ ಗ್ರಾಮ. ನನ್ನ ಪುಟ್ಟ ಒಂದು ಚಿಕ್ಕ ಮನೆಯ ದರ್ಶನವನ್ನು ಕೊಡ್ತೀನಿ ನಾನು ನಿಮಗೆ. ನಮ್ಮ ಮನೆಗಳು, ನಾನು ಎಲ್ಲರೂ ಇವಾಗ ಮಧ್ಯಾಹ್ನ ತಾನೇ ಬಂದ್ವಿ. ಮನೆ ನನ್ನ ಮಗ ಏನು ಮಾಡ್ತಿದ್ದಾನೆ, ನಮ್ಮ ಮನೆ ಹೇಗಿದೆ, ನನ್ನ ಚಿಕ್ಕ ಒಂದು ಚಿಕ್ಕ ರೈತ ಕುಟುಂಬದಲ್ಲಿ ಹುಟ್ಟಿದವನು ನಾನು. ಬನ್ನಿ ನೋಡೋಣ, ಮಾತಾಡಿಕೊಂಡು ನನ್ನ ಮನೆ ಹೇಗಿದೆ ಅಂತ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಪುಟ್ಟ ಮನೆ. ಇಲ್ಲಿ ಹೊರಗಡೆ ಇದು ಅರೇನಹಳ್ಳಿ ಸಂಪರ್ಕ ಕಲ್ಪಿಸುವಂಥ ಒಂದು ಕಚ್ಚಾ ರಸ್ತೆ. ಹಾಗೆ ಇಲ್ಲಿ ಮುಂದೆ ಹೋದರೆ ಹೊಳೆನರಸೀಪುರ ಟು ಅಕ್ಕಿಹೆಬ್ಬಾಳು ಹೋಗುವಂಥ ರಸ್ತೆ ಇದೆ. ಆಲ್ರೆಡಿ ಒಂದು ಅವನ ಕಾರ್ನ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾನೆ. ಆ್ಯಕ್ಚುಲಿ ನನ್ನ ಕಾರ್ನ ಇಲ್ಲಿ ನಿಲ್ಲಿಸ್ಬೇಕಿತ್ತು. ನನ್ನ ಮಗನ ಕಾರ್ ಬಂದಮೇಲೆ ಅವನ ಕಾರಿಗೆ ಜಾಗ ಕೊಡ್ಲಿಕ್ಕೋಸ್ಕರ ನನ್ನ ಕಾರ್ನ ಆ ಕಡೆ ಕೆಳಗಡೆ ಪಾರ್ಕ್ ಮಾಡಿಬಿಟ್ಟಿದ್ದೀನಿ. ಮನೆಗೆ ತೋರಿಸ್ತೀನಿ ಏನು ಮಾಡ್ತಿದ್ದಾನೆ ಮೌರ್ಯ ನೋಡೋಣ. ಅವ್ರ ಚಿಕ್ಕಪ್ಪ ಗಿಫ್ಟ್ ಕೊಡ್ಸಿದ್ದಾನೆ. ಅವ್ರ ಚಿಕ್ಕಪ್ಪ ಗಿಫ್ಟ್ ಕೊಡ್ಸಿರೋ ಕಾರಲ್ಲಿ ಫುಲ್ಲು ಮಜಾ ಮಾಡ್ತಿದ್ದಾನೆ. ಮುಂದೆ ಫುಲ್ ಓಡ್ಸಕ್ ಬರಲ್ಲ, ಹಿಂದೆ ಮುಂದೆ ಜಿಗ್ಜಾಗ್ ಮಾಡ್ತಾ ಕೂತಿದ್ದಾನೆ. ಹಾಯ್ ಮಾಡು ಮಗನ, ಇಲ್ಲಿ ಮೌರ್ಯ ಹಾಯ್ ಮಾಡು. ಫುಲ್ ಅವನು ಫುಲ್ ಇಲ್ಲಿ ಬಂದ್ರೆ ಕ್ಯೂರಿಯಸ್ ಆಗ್ಬಿಡ್ತಾನೆ. ಇಲ್ಲಿ ಎರಡು ಪೋರ್ಷನ್ ಇದೆ. ನಾನು ಮತ್ತೆ ನನ್ನ ತಮ್ಮ ಇಬ್ರು ಇರೋದ್ರಿಂದ, ನನ್ನ ತಮ್ಮ ಆರ್ಮಿನಲ್ಲಿ ಇದ್ದಾನೆ. ಹಂಗೆ ಎರಡು ಪೋರ್ಷನ್ ಮಾಡಿದೀವಿ. ಅವಾಗ ನಮ್ಮ ಅಮ್ಮನ ಕನಸಿನ ಕೂಸು ಇದು ಮನೆ. ಹೋಗೋಣ ಈಗ ಒಳಗಡೆ. ಇದು ಒಂದ್ ಪೋರ್ಷನ್, ಅಂದ್ರೆ ಈಗ ನಾವು ಅಟ್ ಪ್ರೆಸೆಂಟ್ ಯೂಸ್ ಮಾಡ್ತಾ ಇರೋದು ಇದು ಒಂದೇ ಮನೆನ. ಆಕ್ಚುಲಿ ಹೆಚ್ಚು ಆ ಕಡೆ ಮನೆನ ಯೂಸ್ ಮಾಡಲ್ಲ, ನಾವ್ಯಾರಾದ್ರೂ ಬಂದಾಗ ಮಾತ್ರ ಯೂಸ್ ಮಾಡೋದು. ನೋಡಿ ಇಲ್ಲಿ ಇದು ಫ್ರಂಟ್ ಹಾಲು, ಇದು ಫಸ್ಟ್ ಒನ್ ರೂಮ್. ಇದು ಈ ಕಡೆ ಫಸ್ಟ್ ರೂಮ್ ಇಲ್ಲಿ ಬರುತ್ತೆ. Then next ಇದು ಹಾಲ್, ಸಿಟ್ಔಟ್ ಏರಿಯಾ. ಇದು ನಮ್ಮ ಪ್ರೈಮರಿಯಿಂದ ಕಾಲೇಜ್ ಡೇಸ್ವರೆಗೆ ನಾನು ಮತ್ತು ನನ್ನ ತಮ್ಮನ ಮೆಡಲ್ಸ್ಗಳು. ಅವ್ನು ನೋಡಿದಾಗ ಒಂಥರ ಖುಷಿ ಅನ್ಸುತ್ತೆ, ಹೆಮ್ಮೆ ಅನ್ಸುತ್ತೆ. ನನ್ನ ತಮ್ಮ ಮತ್ತು ಅವನ ವೈಫ್ದು ಫೋಟೋಸು. ಇಲ್ಲಿ ಫ್ಯಾಮಿಲಿ ಫೋಟೋಸ್ ಇದೆ.
ಇದು ದೇವ್ರ ಮನೆ. ಮತ್ತೆ ಈ ಕಡೆ ಬಂದ್ರೆ ಇಲ್ಲಿ ಇನ್ನೊಂದು ರೂಮ್ ಇದೆ, ನಮ್ಮ ಮಮ್ಮಿ ಯೂಸ್ ಮಾಡುವಂತ ರೂಮ್ ಇದು. ಹಾಗೆ ಒಳಗಡೆ ಬಂದ್ರೆ ಇದು ಡೈನಿಂಗ್ ಹಾಲು. ಇದು ಡೈನಿಂಗ್ ಹಾಲು. ಇದು ನಮ್ಮ ಮುತ್ತಾತನ ಕಾಲದ ಬೀರು, ಅಂದ್ರೆ ಹ್ಯಾಂಡ್ ಮೇಡ್. ಅವರು ನಮ್ಮ ತಾತ ಅವರು ಅವರ ಕೈಯಾರೆ ಸ್ವತಃ ಮಾಡಿದಂತ ಬೀರು ಇದು. ಬನ್ನಿ ತೋರಿಸ್ತೀನಿ. ಇವಾಗ್ಲೂ ಅಷ್ಟೇ ಸುಸ್ಥಿತಿಯಲ್ಲಿದೆ. ಹಳೆಯ ವಸ್ತುಗಳನ್ನೆಲ್ಲ ತುಂಬಿಟ್ಟಿದ್ದೀವಿ. ತುಂಬಾ ನೀಟಾಗಿ ಕೈಯಲ್ಲಿ ಕೈಯಲ್ಲಿ ಕೈಗೊಡ್ಲಿ ಅಂತ ಹೇಳ್ತಾರಲ್ವಾ, ಅದ್ರಲ್ಲಿ ಮಾಡಿರೋವಂಥದ್ದು. ಈ ಕಡೆ ಒಂದು ಗೋಡಾನ್ ರೂಮ್ ಮಾಡಿದೀವಿ. ಇದು ಒಂದು ವಾರ್ಡ್ರೋಬ್ ಒಳಗಡೆ. ಮತ್ತೆ ಇಲ್ಲಿ ವಾಷಿಂಗ್ ಮಿಷನ್, ಮತ್ತೆ ನಮ್ಮ ಅಮ್ಮನ ಪುಟ್ಟ ಕಿಚನ್, ನಮ್ಮ ಮಮ್ಮಿ ಕಿಚನ್ ಇದು. ನಮ್ಮ ಮಮ್ಮಿದು ಪುಟ್ಟ ಕಿಚನ್ ಇದು. ಹಾಗೆ ಈ ಕಡೆ ಬಂದ್ರೆ ಬಾತ್ರೂಮ್ ಇದು. ಅಂದ್ರೆ ಒಂದು ಹಳ್ಳಿ ವಾತಾವರಣ. ಇಲ್ಲಿ ಒಳಗಡೆ ಬಂದ್ರೆ ಇಲ್ಲಿ ಒಂದು ಟಾಯ್ಲೆಟ್ ಇದೆ. ಈ ಕಡೆಗೂ ಒಂದು ಟಾಯ್ಲೆಟ್ ಇದೆ ಒಳಗಡೆ, ಅಟ್ಯಾಚ್ ಟಾಯ್ಲೆಟ್. ಇಲ್ಲಿ ಹಿಂದೆ ಶೀಟ್ ಹಾಕಿರೋದು ಇದು. ಇದು ಮೊದಲಿಂದ ನಮ್ಮ ಮನೇಲಿ ಹಸುಗಳನ್ನ ನಾವು ಚಿಕ್ಕವರು ಇರುವಾಗಿಂದನೂ ಸಾಕ್ತೀವಿ. ನಮ್ಮ ನಾವು ಕೆಲಸ ಸಿಗೋ ತನಕ ನನಗೆ ನನ್ನ ತಮ್ಮನಿಗೆ ಈ ಹಸುಗಳೇ ನಮ್ಮ ಮನೆಯ ಆದಾಯದ ಮೂಲ. ನಮ್ಮ ಅಪ್ಪ ಬಂದಿದ್ದಾರೆ ಇಲ್ಲಿ. ಇದು ಹಿಂದೆ ಮನೆ ಹಿಂದೆ ಇರುವಂತ ಕೈ ತೋಟ. ಆ ಇಲ್ಲಿ ಚಾಪ್ ಕಟ್ ಮಾಡೋದು ನಾನು ನಿಮ್ಗೆ ತೋರಿಸ್ತೀನಿ. ಇದೆಲ್ಲ ಮೆಕ್ಯಾನಿಸಮ್ ಏನೇನು ಅಂತ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಇಲ್ಲಿ ಚಾಪ್ ಕಟ್ ಆನ್ ಮಾಡಿದ್ದೀನಿ. ಇದು ಮಿಲ್ಕಿಂಗ್ ಮಿಷನ್. ಹಾಲು ಹೇಗೆ ಕರಿಯುತ್ತೆ ಅಂತಾನು ತೋರಿಸ್ತೀನಿ. ಇಲ್ಲಿ ಸೌಂಡ್ ಆಗುತ್ತೆ. ಚಾಪ್ ಕಟ್ರು ಹೇಗೆ ಕಟ್ ಮಾಡುತ್ತೆ ಅಂತ ತೋರಿಸ್ತೀನಿ. ಇದು ಚಾಪ್ ಕಟ್ರು, ಅಪ್ಪ ಚಾಪ್ ಮಾಡ್ತಿದ್ದಾರೆ. ಇಲ್ಲಿ ಹಸುಗಳಿಗೆ ಬೇಕಾಗಿರೋ ತಿಂಡಿ. ಇನ್ನು ಹೊರಗಡೆ ಬಂದ್ರೆ ಮತ್ತೆ ಈಚೆ ಸೈಡ್ ಬಂದ್ರೆ ಇದು ಮಿಲ್ಕಿಂಗ್ ಮಿಷನ್. ನೋಡಿ, ಇಲ್ಲಿ ನಾಲ್ಕು ಹಸು ಇದೆ. ಹಸು ಹಾಲು ಕರಿಯೋದನ್ನು ನಿಮ್ಗೆ ತೋರಿಸ್ತೀನಿ. ನಾನ್ ಕೂಡ ಕರಿತೀನಿ ಊರಿಗೆ ಬಂದಾಗ. ನಾನು ಚಿಕ್ಕವನಿರುವಾಗ್ಲಿಂದನೂ ರೈತಾಪಿ ಫ್ಯಾಮಿಲಿಯಿಂದಾನೇ ಬಂದವರು, ತುಂಬಾ ಬಡತನದಿಂದ ಬಂದವರು. ಊರೊಳಗಡೆ ನಮ್ದು ಹಳೆ ಮನೆ ಇನ್ನೂ ಹಾಗೆ ಇದೆ. ಆಕ್ಚುಲಿ ಇದು ಕಾರ್ ಶೆಡ್ ಮಾಡ್ಬೇಕು ಅಂತ ಹೇಳಿ ನಾವು ಮಾಡಿಸಿದ್ದು. ಕೊನೆಗೆ ಇದನ್ನ ರೈತರ ಫ್ಯಾಮಿಲಿ ಅಂದ್ರೆ ಗೊತ್ತಲ್ವಾ. ನೋಡಿ, ಇಲ್ಲಿ ಕುರಿಗಳು ಇದೆ.
ಹ್ಮ್ ಮೂರು ಎರಡು ಐದು ಕುರಿಗಳಿದೆ. ಹಾಯ್ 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 ಓಡುತ್ತೆ ಎಲ್ಲ, ಖುಷಿಯಿಂದ ನೆಗೆದಾಡುತ್ತೆ. ಕುರಿ ಇದೆ. ಇದು ನಾನೇ ಇದೆಲ್ಲ ಪ್ರಿಪೇರ್ ಮಾಡಿರೋದು, ಕುರಿ ಶೆಡ್ಡು ಇದೆಲ್ಲ ನಾನೇ ಪ್ರಿಪೇರ್ ಮಾಡಿರೋದು. ಇದು ನಾನು ಮತ್ತೆ ನನ್ನ ತಮ್ಮ ಬಂದಾಗ ಸೇರ್ಕೊಂಡು ಮಾಡ್ತಿದ್ವಿ. ಇದು ನಮ್ಮ ಮನೆಯ ಮಹಾಲಕ್ಷ್ಮಿಯರು. ನಮ್ಮ ಮೂಲ ನಮ್ಮ ಕಸುಬು ಅಂದ್ರೆ ನಮ್ಮ ಅಪ್ಪ ಅಮ್ಮ ರೈತರು. ಅವ್ರ ಅವಾಗ್ಲಿಂದನೂ ಹೈನುಗಾರಿಕೆ ಜೊತೆನೆ ಜೀವನ ಮಾಡ್ಕೊಂಡು ಬಂದಿರೋದು. ನೋಡಿ, ಇಲ್ಲಿ ಎರಡಿದೆ. ಇದು ನಾಟಿ ತಳಿಯ ಹಸು. ಇದು ಅಂದ್ರೆ ನಮ್ಮ ಮನೆಗೋಸ್ಕರ, ಡೈರಿ ಪರ್ಪಸ್ಗೆ ಆ ಹಸುಗಳನ್ನ ಬಳಸಿದ್ರೆ ಮನೆಗೋಸ್ಕರ, ಮನೆ ಹಾಲಿಗೋಸ್ಕರ ಈ ಹಸುನ ಬಳಸ್ತೀವಿ. ತುಂಬಾ ಜಾಸ್ತಿ ಬೆಣ್ಣೆ ಬರುತ್ತೆ, ತುಪ್ಪ ಬರುತ್ತೆ. ಇಲ್ಲಿ ಒಳಗಡೆ ಬಂದ್ರೆ ಇಲ್ಲೂ ಒಂದು, ಎರಡು, ಆ ಕಡೆ ಒಂದಿದೆ, ಮೂರು ಕರುಗಳಿದೆ. ಇನ್ನು ಹೊರಗಡೆನೂ ಹಸುಗಳಿದೆ. ಇಲ್ಲಿ ಹಿಂದೆ ನೋಡ್ತಾ ಇದ್ದೀರಲ್ಲ, ಇದು ನಮ್ಮಮ್ಮನ ಕೈ ತೋಟ. ಇಲ್ಲಿ ಆ, ಇದು ಕಾಣಿಸ್ತಾ ಇರೋದು ಕಾಳು ಮೆಣಸಿನ ಗಿಡ, ಬಳ್ಳಿ. ಹಾಗೆ ಇಲ್ಲಿ ತುಂಬಾ ಅಂದ್ರೆ ಕೈ ಬಳಕೆಗೆ ಏನೇನ್ ಬೇಕು ನಮ್ಮಮ್ಮ ಎಲ್ಲಾನು ಇಲ್ಲಿ ಹಾಕೊಂಡಿದ್ದಾರೆ. ಎಲ್ಲ ಒಂದೊಂದು ಎರಡೆರಡು ಗಿಡಗಳು ಹಾಕೊಂಡಿದ್ದಾರೆ. ಇವಾಗ ನೀರು ನಿಂತೋಗಿರೋದ್ರಿಂದ ಸುಮಾರು ಇದು ಆರು ಏಳನೇ ಬೋರ್ ಇರ್ಬೋದು ನಮ್ದು. ಏಳನೇ ಬೋರ್ ಹಾಕ್ಸಿದ್ವಿ, ಏಳನೇ ಬೋರ್ ಕೂಡ ನಿಂತೋಗಿದೆ. ಆ ಅದ್ರಲ್ಲೂ ನೀರು ಸರಿಯಾಗಿ ಬರ್ತಾ ಇಲ್ಲ, ಅರ್ಧ ಗಂಟೆ ಅಷ್ಟೇ ಬರುತ್ತೆ. ಐನೂರು ಏಳ್ನೂರು ಫೀಟ್ ಹಾಕಿದ್ರು ನೀರು ಬರ್ತಿಲ್ಲ ನಮ್ಮ ಕಡೆ. ತೆಂಗಿನ ನಮ್ದು ಮೇಯ್ನು ತೆಂಗಿನ ಮರ ಉಳಿಸ್ಕೋಬೇಕು. ಇಲ್ಲಿ ನೋಡ್ತಾ ಇದ್ರಲ್ಲ ಹಿಂದೆ, ಇಲ್ಲಿ ಸ್ವಲ್ಪ ಅಡಿಕೆ ಗಿಡಗಳಿದೆ. ಅದು ಬಿಟ್ಟರೆ ಇಲ್ಲಿ ಆ, ಕೈ ತೋಟದಲ್ಲಿ ಒಂದು ದಾಳಿಂಬೆ, ಒಂದು ಆ, ಹಿಳ್ಳಿ ಗಿಡ, ನಿಂಬೆ ಗಿಡ, ಆ, ಈ ಥರದ್ದು ಚಿಕ್ಕ ಚಿಕ್ಕ ಮನೆ ಬಳಕೆಗೆ ಏನೇನು ಬೇಕು, ಒಂದು ಸಪೋಟ, ಒಂದು ಆ, ಇದು ಸೀಬೆ ಗಿಡ, ಪಪ್ಪಾಯ, ಆ, ಬಾಳೆ, ಈ ಥರದ್ದೆಲ್ಲ ಹಾಕೊಂಡಿದ್ದೀವಿ. ಇದು ಖರ್ಚಿಗಾಗುತ್ತೆ. ಇಲ್ಲಿ ಆ, ನೋಡ್ತಾ ಇದ್ದೀರಲ್ಲ ವೀಳ್ಯದೆಲೆ, ನಾನು ಆಗಲೇ ಹೇಳ್ದಂಗೆ ಅದನ್ನು ಮಾರ್ತೀವಿ. ಪಕ್ಕದಲ್ಲಿ ಅಂಗಡಿಯವ್ರು ಇರ್ತಾರಲ್ಲ, ಅವ್ರು ಬರ್ತಾರೆ, ಇಲ್ಲ ಸಂತೆ ಕುಯ್ಯೋರು ಅವರೇ ಬಂದು ಕುಯ್ಕೊಂಡು ಹೋಗ್ತಾರೆ. ಆ, ವಾರದ ಖರ್ಚು, ತಿಂಗಳ ಖರ್ಚು ಅಂತ ಮಧ್ಯದಲ್ಲಿ ಬರ್ತಾ ಇರುತ್ತೆ ಆದಾಯದ ಮೂಲ. ನೋಡಿ, ಇಲ್ಲಿ ಹಸುಗಳಿಗಾಗಿ ಒಣಮೇವು ಸಂಗ್ರಹಿಸಿಟ್ಟಿರುವಂಥ ಜಾಗ ಇದು. ಇಲ್ಲಿಂದ ಹಿಂದೆಗೆಲ್ಲ ನಮ್ಮದೇ ಪ್ರಾಪರ್ಟಿ ಇದು, ಕೆಳಗಡೆ ತನಕ. ನೋಡಿ, ನನ್ನ ಮಗ ಅವನ ಮಗ ಕಾರ್ ಓಡಿಸಾಡ್ಲಿಕ್ಕೋಸ್ಕರ ನನ್ನ ಕಾರ್ನ ತಂದು ಈ ಕಡೆ ಹಾಕ್ಸಿದ್ದಾನೆ. ಅಲ್ಲಿ ಕಾರ್ ನಿಲ್ಸಿದ್ರೆ ಪಾಪ ತೆಗಿ ಅಂತಾನೆ. ನನ್ನ ಕಾರ್ನ ತಗೊಂಬಂದು ಇಲ್ಲಿ ಹೊರಗಡೆ ಹಾಕಿದ್ದೀನಿ. ಇಲ್ಲಿ ನೋಡಿ, ಇಲ್ಲೆರಡು ಹಸುಗಳಿದೆ.
ಇಲ್ಲಿ ಹಿಂದೆ ಜಮೀನು ಕಾಣಿಸ್ತಿದೆಯಲ್ಲ, ಇದೆಲ್ಲ ನಮ್ದೆ. ಇಲ್ಲಿ ಯಾವಾಗಲೂ ಹಸುಗಳಿಗೋಸ್ಕರ ಜೋಳ ಹಾಕ್ತೀವಿ. ನೋಡಿ ಇಲ್ಲಿ ಇವಾಗ ಕಳೆದ ವರ್ಷ ಎರಡು ವರ್ಷ ಆಗಿದೆ ಗಿಡ ನೆಟ್ಟಿದ್ದು. ಕಳೆದ ವರ್ಷದ ಗಿಡದ ಇನ್ನು ಹಿಂದೆ ಇರೋದೆಲ್ಲ ದೊಡ್ಡ ಗಿಡ ಇದೆ. ಅಲ್ಲಿ ಕಬ್ಬಿದೆ. ಕಬ್ಬು ಇವಾಗ ನೀರಿಲ್ಲ, ಅಷ್ಟು ಒಣಗ್ತಾ ಇದೆ. ನೀರಿನ ಕೊರತೆ ತುಂಬಾ ಇದೆ, ತುಂಬಾ ಅಂದ್ರೆ ತುಂಬಾನೇ ಇದೆ. ಮೊನ್ನೆ ಮೊನ್ನೆ ಒಂದು ಬೋರ್, ಮೊನ್ನೆ ಮೊನ್ನೆಗೂ ಒಂದು ಬೋರ್ ಹಾಕ್ಸಿದ್ವಿ, ಆ ಬೋರು ಕೂಡ ಬಂದಿಲ್ಲ, ನೀರು ಬಂದಿಲ್ಲ. ಕಬ್ಬೆಲ್ಲ ಫುಲ್ಲು ಒಣಗ್ತಾ ಇದೆ. ಅಲ್ಲಿ ಹಿಂದೆ ನೋಡ್ತಾ ಇದ್ದೀರಲ್ಲ, ಫುಲ್ ಗ್ರೀನರಿ ಇಲ್ಲ, ಫುಲ್ ಎಲ್ಲ ಒಣಗೋಗಿದೆ. ಇಲ್ಲಿ ಮುಂದೆ ನೋಡಿ, ಮುಂದೆ ಆ ರೋಡಿಂದ ಆಚೆ ಇರೋದು ಇಲ್ಲಿ ನಮ್ದು ಹಸುಗಳದು. ಅಂದ್ರೆ ಇದು ಕೆಲವರು ತಿಪ್ಪೆ ಅಂತ ಕೆಟ್ಟದಾಗ ನೋಡ್ತಾರಲ್ವಾ, ನಮ್ಮ ಇಡೀ ಜಮೀನಿಗೆ ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಟ್ರ್ಯಾಕ್ಟರ್ ಇಪ್ಪತ್ತು ಟ್ರ್ಯಾಕ್ಟರ್ ಅಷ್ಟು ಗೊಬ್ಬರ ಇರುತ್ತೆ ಇಲ್ಲಿ ಯಾವಾಗಲೂ. ವರ್ಷ ವರ್ಷ ನಾವು ಇದನ್ನ ಎಲ್ಲಿ ಯಾರಿಗೂ ಸೇಲ್ ಮಾಡಲ್ಲ. ಇದನ್ನ ನಾವು ಡೈರೆಕ್ಟ್ ನಮ್ಮ ತೆಂಗಿನ ಗಿಡಗಳಿಗೆ, ಒಂದು ಇನ್ನೂರು ತೆಂಗಿನ ಮರ ಇದೆ, ಆ ತೆಂಗಿನ ಗಿಡಗಳಿಗೆ ಹಾಕ್ತೀವಿ ವರ್ಷದಲ್ಲಿ ಪೂರ್ತಿ. ನಮ್ಮದು ಹಸುಗಳೇನಿದೆ, ಹಸುಗಳದು ಕುರಿದು ಎಲ್ಲ ಗೊಬ್ಬರ ಬರುತ್ತಲ್ಲ, ಅದನ್ನ ನಾವು ಇದಕ್ಕೆ ಹಾಕ್ತೀವಿ. ಹಾ, ನನಗೆ ಆ ಊರೊಳಗಡೆ ನಮ್ಮ ಮನೆ ಇದೆ, ಅದನ್ನ ನಿಮ್ಗೆ ತೋರಿಸ್ತೀನಿ. ಹಳೆ ಮನೆ. ಅಲ್ಲಿಗಿಂತ ನಮಗೆ ಇಲ್ಲಿ ತುಂಬಾ ಇಷ್ಟ, ಹೊರಗಡೆ ಇರೋಕೆ ತುಂಬಾ ಇಷ್ಟ. ಹಂಗಾಗಿ ನಾವು ಹೊರಗಡೆ ನಮ್ಮ ಮನೆ ಕಟ್ಕೊಂಡು ಹೊರಗಡೆ ಬರಬೇಕು ಅಂತ ಹೇಳಿ ಹೊರಗಡೆ ಬಂದ್ವಿ. ಹೊರಗಡೆ ಮನೆ ಕಟ್ಟಿದೀವಿ, ಮೇಲಿಂದ ತೋರಿಸ್ತೀನಿ. ಇದು ಮಳೆಗಾಲದಲ್ಲಂತೂ ಸುತ್ತ ಫುಲ್ ಗ್ರೀನರಿ ಇರುತ್ತೆ. ನಮಗೆ ಮನೆ ಬಳಕೆಗೆ ಬೇಕಾಗಿರುವಂಥ ಚಿಕ್ಕ ಪುಟ್ಟ ಗಿಡಗಳನ್ನ, ವೀಳ್ಯದೆಲೆ ಬಳ್ಳಿ ಇಲ್ಲಿ ಒಂದು ಹಾಕಿದ್ದು ಹಿಂದೆ, ಇಲ್ಲಿ ಬಳ್ಳಿ ಕಾಣಿಸ್ತಿದೆಯಲ್ಲ, ಇವಾಗ ಸುಮ್ ಒಂದೇ ಒಂದು ನಮ್ಮ ತಾತನ ಊರಿಂದ, ಅಂದ್ರೆ ನಮ್ಮ ತಾಯಿ ತಂದೆ ಇದಾರಲ್ಲ ಅವ್ರ ಮನೇಲಿ ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಕುಶಾಲನಗರ ಅದ್ರ ಹತ್ರ ಶಿರಂಗಾಲ ಅಂತೇಳಿ, ಅಲ್ಲಿಂದ ತಂದು ಹಾಕಿದ್ದಿದ್ದು ಬಳ್ಳಿ ಇಷ್ಟೊಂದಾಗಿದೆ. ಬನ್ನಿ ಮಾಡಿ ಮೇಲೆ ಹೋಗಿ ನೋಡೋಣ ಹೆಂಗೆ ಕಾಣುತ್ತೆ ಅಂತ. ಮನೆ ರೈತರ ಮನೆ ಅಂದ್ರೆ ಎಷ್ಟು ದೊಡ್ಡದಿದ್ರು ಸಾಲಲ್ಲ. ನೋಡಿ ಈ ಕಡೆ ಇದು ಕಾರ್ ಶೆಡ್ಡಿಗೆ ಅಂತ ಆ್ಯಕ್ಚುಲಿ ಮಾಡಿದ್ದು, ಬಟ್ ಇವಾಗ ಕುರಿಗಳು ಹಸುಗಳು ಹೀಗೆ ಎಲ್ಲ ಆಕ್ರಮಿಸ್ಕೊಂಡ್ಬಿಡುತ್ತೆ. ಇಲ್ಲಿ ನೋಡಿ ಮನೆ ಮೇಲೂ ಖಾಲಿ ಬಿಟ್ಟಿರಲ್ಲ. ಇಲ್ಲಿ ಪೈಪ್ಗಳು, ಸ್ಪ್ರಿಂಕ್ಲರ್ ಪೈಪ್ಗಳು, ಹಾಳು ಮುಳು ಎಲ್ಲ ತಂದಿದ್ದು, ಬಾಕ್ಸ್ಗಳು ಎಲ್ಲ ಹಾಕಿರ್ತಾರೆ. ಆ್ಯಕ್ಚುಲಿ ಇನ್ನೊಂದು ವಿಷಯ ಏನು ಗೊತ್ತಾ, ನಾನು ಮದುವೆ ಆಗಿದ್ದು ಇಲ್ಲೇನೆ, ಅಂದರೆ ನನ್ನ ಮನೆ ಮೇಲೇನೆ, ಲಾಕ್ಡೌನ್ ಪೀರಿಯಡಲ್ಲಿ ನನ್ನ ಮನೆ ಮೇಲೇನೆ. ಅದೇ ತುಂಬ ಜನ ಗೊತ್ತಿಲ್ಲ, ಚೌಟ್ರಿ ತುಂಬ ದೊಡ್ಡದಿದೆ ಇದು ಹಾಲು. ಇಲ್ಲೇನೆ ಮಂಟಪ ಹಾಕಿ ನನ್ನ ಮನೆ ಆಗಿ ಮಾಡಿದ್ದು. ನೋಡಿ ಇದೇ ಜಾಗದಲ್ಲಿ ಮದುವೆ ಆಗಿದ್ದು. ಇಲ್ಲಿ ರಿಸೆಪ್ಷನ್ನು ಇಲ್ಲಿ ಮಧ್ಯದಲ್ಲಿ ಹಾಕಿದ್ದು, ಎಲ್ಲ ಮಾಡಿದ್ದು ಇಲ್ಲೇನೆ. ಬಟ್ ಮನೆ ಹತ್ರ ಅಂತ ಗೊತ್ತಾಗ್ತಿರ್ಲಿಲ್ಲ. ನನ್ನ ಮನೆ ಮೇಲೇನೆ ನಾನು ಮದುವೆ ಆಗಿದ್ದು ಖುಷಿ ಇದೆ ನನಗೆ. ವೈಫ್ ಕೂಡ ತುಂಬ ನೆನಪಿಸ್ಕೊತಾ ಇರ್ತಾಳೆ. ನಮ್ಮ ಮನೆ ಮೇಲೇನೆ ಎಲ್ರಿಗೂ ಅಂತ ಯೋಗ ಸಿಗಲ್ಲ ಇವಾಗ. ಹಳೆ ಕಾಲದಲ್ಲೆಲ್ಲ ಅವ್ರವ್ರ ಮನೇಲೇ ಮದುವೆ ಆಗೋ ಸಿಗ್ತಿತ್ತು, ಬಟ್ ಇವಾಗ ಎಲ್ರಿಗೂ ಅಂತ ಯೋಗ ಸಿಗಲ್ಲ. ನಮ್ಮ ಮೇಲೆ ನಮ್ಮ ಮನೆ ಮೇಲೇನೆ ನಾವು ಮದುವೆ ಆಗಿದ್ದು ಒಂಥರ ಖುಷಿ. ಅವಳು ಯಾವಾಗಲೂ ಪ್ರೀತಿ ನೆನಪಿಸ್ಕೊತಾ ಇರ್ತಾಳೆ.
ಇಲ್ಲಿ ನೋಡಿ, ಇದೇ ಜಾಗ. ಅಂದರೆ ಲಾಕ್ಡೌನ್ ಇತ್ತು ಅವಾಗ, ಮಂಡ್ಯ ಡಿಸ್ಟಿಕ್ ಮಾತ್ರ ಓಪನ್ ಇತ್ತು, ಬೇರೆ ಡಿಸ್ಟಿಕ್ಗಳು ಮೈಸೂರು ಡಿಸ್ಟಿಕ್ ಎಲ್ಲ ಕ್ಲೋಸ್ ಆಗಿತ್ತು. ಹಾಗಾಗಿ ಅನಿವಾರ್ಯ ಕಾರಣಗಳಿಂದ ಇಲ್ಲೇ ಮದುವೆ ಆಗಬೇಕಾಗಿ ಬಂತು. ನೋಡಿ, ಇದು ಮನೆ ಮುಂಭಾಗ. ಇಲ್ಲಿ ಇನ್ನೊಂದು ಪೋರ್ಷನ್ ಇದೆ ಈ ಕಡೆ ಮನೆ. ಈ ಕಡೆ ಮನೆ ಅಷ್ಟು ಯೂಸ್ ಮಾಡ್ತಾ ಇಲ್ಲ. ಅಂದರೆ ನಾವು ಬಂದಾಗ ಉಳ್ಕೊಳ್ಳಿಕ್ಕೆ ಇಲ್ಲೊಂದು ಬೆಡ್ರೂಮು ಆ್ಯಸ್ ಯೂಸ್ವಲ್. ಆ ಕಡೆ ಏನಿದೆ ಸೇಮ್ ಈ ಕಡೆನೂ ಇದೆ. ನನ್ನ ತಮ್ಮನ ಟ್ರಂಕ್ಗಳು, ಆರ್ಮಿಲಿ ಇದಾನಲ್ಲ ಅವನ ಟ್ರಂಕ್ಗಳೆಲ್ಲ ತೊಗೊಂಬಂದು ಇಲ್ಲಿ ಕಡೆ ಜೋಡಿಸ್ಬಿಟ್ಟಿದ್ದಾರೆ. ಕತ್ಲೆ ಕತ್ಲೆ. ಈ ಕಡೆ ಇಲ್ಲೊಂದು ಬೆಡ್ರೂಮ್ ಇದೆ. ಇಲ್ಲಿ ಬುಕ್ಸ್ ಎಲ್ಲ ಏನು ಬೇಡವಾದಿದ್ದು ಎಲ್ಲ ಈ ಕಡೆ ಮನೆಗೆ ತಂದು ತಂದು ಇಟ್ಬಿಡ್ತೀವಿ. ಎರಡೂ ಮನೆ ಮೇಂಟೈನ್ ಮಾಡೋದು ಕಷ್ಟ. ಆ ಕಡೆಯಿಂದ ಡೋರ್ ಕ್ಲೋಸ್ ಮಾಡಿದ್ದಾರೆ ಅನ್ಸುತ್ತೆ, ಒಳಗಡೆ ಡೈನಿಂಗ್ ಹಾಲ್ಗೆ ಹೋಗ್ದಂಗೆ. ಇದು ಪುಡಿ ಮಾಡಿಟ್ಟಿರುವಂಥ ಜೋಳ. ಅಂದರೆ ಇದನ್ನು ಸೈಲೇಜ್ ಕೂಡ ಮಾಡಿಸ್ತೀವಿ. ಸೈಲೇಜ್ ಮಾಡೋ ಪ್ರೋಸೆಸ್ ಏನು ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ದಿನ ಬಂದಾಗ, ಸೈಲೇಜ್ ಮಾಡೋ ಟೈಮ್ ಬಂದಾಗ ಸೈಲೇಜ್ ಮಾಡಿಸ್ತೀನಿ. ಇದು ಮಿಲ್ಕಿಂಗ್ ಮಿಷನ್ನು ಮತ್ತು ವಾಷಿಂಗ್ ಮಿಷನ್ನು. ಇವಾಗ ಇನ್ನೇನು ಹಾಲು ಕರಿಯೋ ಟೈಮ್ ಆಗಿದೆ. ಇಲ್ಲಿಂದ ಮಿಲ್ಕಿಂಗ್ ಮಿಷನ್ ಆನ್ ಮಾಡಿದ್ರೆ ಇಲ್ಲಿಂದ ವ್ಯಾಕ್ಯೂಮ್ ಕ್ರಿಯೇಟ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಪೈಪ್ಲೈನ್ ಮಾಡಿದ್ದೀವಿ. ನಾನೇ ಸ್ವತಃ ಪೈಪ್ಲೈನ್ ಮಾಡಿದ್ದೀನಿ ಇಲ್ಲಿಗೆಲ್ಲ. ಅದು ವ್ಯಾಕ್ಯೂಮ್ ಕ್ರಿಯೇಟ್ ಆಗಿ ನಾವು ಹೊರಗಡೆ ಅಲ್ಲಿ ಆ ಕಡೆ ಎಲ್ಲ ತೋರಿಸಿದ್ನಲ್ವಾ, ಅಲ್ಲಿ ಎಲ್ಲಿ ಬೇಕಿದ್ರೂ ಹಾಲು ಕರಿಬೋದು. ನನ್ನ ಮಗನಿಗೆ ಹಸುಗಳಂದರೆ ತುಂಬ ಇಷ್ಟ, ಕರುಗಳಂದರೆ. ಅವನು ಯಾವಾಗಲೂ ಕೊಟ್ಟಿಗೆ ಓಡಿ ಬರ್ತಾ ಇರ್ತಾನೆ.
ಆಲ್ರೆಡಿ ಡ್ಯೂಟಿಗೆ ಜಾಯ್ನ್ ಆಗಿದ್ದಾರೆ ಬಂದ ತಕ್ಷಣವೇ. <laughs> ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ತೊಗೊಂಡಿದ್ದಾರೆ ಇವತ್ತು. ಹಾಂ, ನಮ್ಮ ಅತ್ತೆ ಇಲ್ಲ, ಶ್ರೀರಂಗಾಲಕ್ಕೆ ಹೋಗಿದ್ದಾರೆ ಅವ್ರ ತಾಯಿ ಮನೆಗೆ ಅಂತ. ಹಾಂ, ಯಾವ ದೇವರಲ್ಲಿ? ಯಾವ ದೇವರು? ಹಾಂ ಹಾಂ, ಓಕೆ ಓಕೆ. ಅದಕ್ಕೆ ಅವ್ರ ಇನ್ಚಾರ್ಜ್ ಇವ್ರು ತಗೊಂಡಿದ್ದಾರೆ ಇವತ್ತು. ಹಾಂ ಹಾಂ, ಓಕೆ ಓಕೆ. ಇಲ್ಲಿ ಮೌರ್ಯ ಅವ್ರು ನೋಡಿ ಏನು ಮಾಡ್ತಿದ್ದಾರೆ ಅಂತ. ಅವನು ಅದಕ್ಕೆ ಊರು ಊರು ಅಂತ ಇಷ್ಟಪಡೋದು. ಮತ್ತೆ ಇಲ್ಲಿ ಮಣ್ಣಲ್ಲೆಲ್ಲ ಆಟ ಆಡ್ಬೋದು. ಅವನೇ ಕರ್ಕೊಂಡು ಬರ್ತಾನೆ, ಪೂರ್ವನ ಹತ್ರ ಕರ್ಕೊಂಡು ಹೋಗು ಪಪ್ಪ ಅಂತ.
ಹಸುಗಳಿಗೆ ತಿಂಡಿ ಕೊಡೋ ಟೈಮ್ ಆಗಿದೆ. ಅಪ್ಪ ಹಸುಗಳಿಗೆ ತಿಂಡಿ ಇಡ್ತಿದ್ದಾರೆ. ಎಲ್ಲ ಹಸುಗಳಿಗೂ ಇಲ್ಲಿ ಇದೆಲ್ಲ ಬೈಪಾಸ್ ಫೀಡು, ಕಡಲೆ ಹಿಂಡಿ ಇದೆಲ್ಲ ಸೇರಿಸಿ ಇಲ್ಲಿ ಬಕೆಟ್ಗಳಿರುತ್ತೆ. ಬಕೆಟಿಗೆ ಹಾಕಿ ಆಲ್ರೆಡಿ ತಿಂದ್ಬಿಟ್ಟಿದೆ, ಖಾಲಿ ಮಾಡಿದೆ ಇದು, ತಂದಿಡ್ತಾರೆ.
ಈಗ ಅಲ್ಲೇ ಆಲ್ರೆಡಿ ತಿಂಡಿ ತಿಂದು ಹಾಲು ಕೊಡೋಕೆ ರೆಡಿ ಆಗಿದ್ದಾವೆ. ಅಯ್ಯೋ ಮೌರ್ಯ, ಒತ್ತಬಾರ್ದು ಮಗನೇ ಅದನ್ನ. ಕುರಿಮರಿಗೆ ತಿಂಡಿ ಕೊಡೋ ಟೈಮ್ ಆಗಿದೆ ನೋಡಿ. ಇಲ್ಲಿ ಹುರುಳಿ ಕಾಳು ಮತ್ತೆ ಕಡಲೆ ಬೂಸ ಹಾಗೆ ಬೈಪಾಸ್ ಸೀಡ್ಸು ಎಲ್ಲನೂ ಮಿಕ್ಸ್ ಮಾಡಿ ಇದು ಐದು ಕುರಿಗಳಿಗೆ ಇಡ್ತಾ ಇದ್ದಾರೆ ನೋಡಿ. ತಿಂಡಿ ಕೊಡೋ ಟೈಮ್ ಅಂದ್ರೆ ಎಲ್ಲ ಓಡ್ ಬಂದ್ಬಿಡುತ್ತೆ. ಇವಾಗ ಅಲ್ಲಿ ನಾವು ಹೋಗ್ತೀವಲ್ಲ, ನಾವು ಅಪರೂಪಕ್ಕೆ ಬರ್ತೀವಲ್ಲ, ಅದಕ್ಕೆ ಅದು ಭಯ ಬೀಳ್ತಾ ಇದೆ. ಇದು ಕ್ಲೋಸ್ ಮಾಡಿ ಡೋರ್. ನೋಡಿ ಇಲ್ಲಿ ತಿಂಡಿ ತಿಂತಾ ಇದೆ. ನಾನು ಬಂದ್ರೆ ಹೆದರ್ಕೊಂಡು ಓಡ್ತಾ ಇದ್ದಾವೆ, ಏನೋ ಮಾಡ್ತಾರೆ ಅಂದ್ಬಿಟ್ಟು. ನೋಡ್ತಾ ಇದ್ದೀರಲ್ಲ, ಹಾಲು ಕರಿಯೋ ಮುಂಚೆ ಕೆಚ್ಚಲನ್ನ ಶುಚಿಗೊಳಿಸಿ ಹಾಲು ಕರಿಯೋಕ್ಕೆ ನಮ್ಮ ಡ್ಯಾಡಿ ಪ್ರಿಪೇರ್ ಆಗ್ತಿದ್ದಾರೆ. ಇಲ್ಲಿ ಒಂದು ಹಳೆಯ ಫ್ಯಾನನ್ನ ಕನ್ವರ್ಟ್ ಮಾಡಿ ಇಲ್ಲಿ ಹಾಕಿ, ಹಸುಗಳು ತುಂಬ ಕಾಸ್ಟ್ಲಿ ಹಸುಗಳು ಇದು. ಲಾಸ್ಟ್ ಟೈಮು ತೊಂಬತ್ತ ಮೂರು ಸಾವಿರ ಕೊಟ್ಟು ತೊಗೊಂಬಂದಿದ್ದ ಹಸು ಇದು. ತುಂಬ ಕಾಸ್ಟ್ಲಿ ಹಸುಗಳಾಗಿರೋದ್ರಿಂದ ಅವಕ್ಕೆ ಮತ್ತು ಬೇಸಿಗೆ ತುಂಬ ಹೀಟು ಆಗಿರೋದ್ರಿಂದ ಇದು ಲಾಸ್ಟ್ ಟೈಮು ಈ ಥರ ಮೆಶ್ ಹೊಡೆದು ಹೊರಗಡೆ ಕಟ್ಟಾಕಬೇಕು ಅದನ್ನು ಹಸುಗಳನ್ನ ಅಂತ ಹೇಳಿ ಮೊದಲೆಲ್ಲ ಒಳಗೆ ಕಟ್ತಿದ್ವಿ, ಒಳಗಡೆ ಜಾಗ ಸಾಕಾಗ್ತಿರ್ಲಿಲ್ಲ. ಇವಾಗ ಇಲ್ಲಿ ಹೊರಗಡೆ ಕಟ್ಟಾಕಿದ್ದೀವಿ. ಬನ್ನಿ, ಹಾಲು ಕರಿಯೋ ಟೈಮ್ ಆಗಿದೆ. ಫೈನಲಿ ಹಾಲು ಕರಿಯೋ ಮಿಷನನ್ನು ಇವಾಗ ಆನ್ ಮಾಡ್ತೀನಿ. ಇದು ಕನ್ವರ್ಟಬಲ್ಲು ವಾಶ್ ಮಿಷನ್ನಿಂದ ಈ ಬೆಲ್ಟನ್ನು ತೆಗೆದು, ಬೆಲ್ಟ್ ಡ್ರೈವ್ ಮಿಷನ್ ಇದು, ಬೆಲ್ಟನ್ನು ತೆಗೆದು ಚೇಂಜ್ ಮಾಡ್ತಿದ್ದಾರೆ ಅಪ್ಪ. ಕೆಳಗಡೆ ಮಿಲ್ಕಿಂಗ್ ಮಿಷನ್ ಇದಕ್ಕೆ ಕನೆಕ್ಟ್ ಮಾಡ್ತಾರೆ. ಇಲ್ಲಿ ಕೆಳಗಡೆ ಇದೆಯಲ್ಲ, ಇದು ಮಿಲ್ಕಿಂಗ್ ಮಿಷನ್ನು ಇವಾಗ ರೆಡಿ ಆಗಿದೆ. ಜಸ್ಟ್ ಒಂದು ಬೆಲ್ಟ್ನ ಇವಾಗ ಆನ್ ಮಾಡ್ತಾರೆ. ಇಲ್ಲಿ ಆನ್ ಮಾಡಿದ ತಕ್ಷಣ ಇದು ವ್ಯಾಕ್ಯೂಮ್ ಜನರೇಟ್ ಆಗುತ್ತೆ. ನಿಮ್ಗೆ ಅಷ್ಟು ಸೌಂಡ್ ಕೇಳಿಸ್ತಿಲ್ಲ ಅನ್ಕೋತೀನಿ. ಇಲ್ಲಿ ಇದೆಯಲ್ಲ ಪೈಪು, ಈ ಪೈಪ್ ಲೈನ್ ಏನು ಇಲ್ಲಿ ಹೋಗಿದೆ ಬನ್ನಿ. ಈ ಪೈಪ್ ಲೈನ್ ಇದೆಯಲ್ಲ ಇಲ್ಲಿ, ಈ ಪೈಪ್ ಲೈನಿಂದ ವ್ಯಾಕ್ಯೂಮ್ ಜನರೇಟ್ ಆಗಿ ಇಲ್ಲೊಂದು ಪಾಯಿಂಟ್ ಇಟ್ಟಿದ್ದೀನಿ. ಇದು ಇಲ್ಲಿ ಒಳಗಡೆ ಇರುವಂತಹ ಹಸುಗಳಿದೆಯಲ್ಲ, ಈ ಹಸುಗಳಿಗೆ ಹಾಲು ಕರಿಯೋಕೆ ಇಲ್ಲಿ ಹೆಲ್ಪ್ ಮಾಡುತ್ತೆ. ಹಾಗೆ ಇಲ್ಲಿ ಹೊರಗಡೆ ಬಂದ್ರೆ ಇವಾಗ ಇಲ್ಲಿ ಆನ್ ಆಗಿದೆ, ಇಲ್ಲಿ ವ್ಯಾಕ್ಯೂಮ್ ಜನರೇಟ್ ಆಗಿದೆ. ಈಗ ಬರ್ತಾರೆ ಅಪ್ಪ, ಈಗ ಕೊಡ್ತಾರೆ ನೋಡಿ. ಇಲ್ಲಿ ಸಗಣಿ ಹಾಕ್ಬಿಟ್ಟಿದೆ, ಹಂಗಾಗಿ ಸಗಣಿ ತೆಗಿತಿದ್ದಾರೆ.
ಬನ್ನಿ, ಇವಾಗ ಕೊಡ್ತಾರೆ ಹಸುಗೆ. ಇವಾಗ ಒಂದೊಂದೇ ಕೊಡ್ತಾ ಇದ್ದಾರೆ ಹಸುಗೆ. ಆ್ಯಕ್ಚುಲಿ ನಾವು ಕೈಯಲ್ಲಿ ಕರಿಯೋದಕ್ಕಿಂತ ತುಂಬ ಆರಾಮ್ ಅನ್ಸುತ್ತೆ. ಅಂದರೆ ನಾವು ಮೊದಲು ಕೈಯಲ್ಲೆಲ್ಲ ಜಗ್ಗಿ ಜಗ್ಗಿ ಕರಿತೀವಲ್ವ, ನಾವು ಒಂದೇ ಸಮವಾಗಿ ಈಕ್ವಲ್ ಆಗಿ ಫೋರ್ಸ್ ಹಾಕೋಕ್ಕಾಗಲ್ಲ. ಹಾಗಾಗಿ ಹಸುಗೆ ಸ್ಟ್ರೆಸ್ ಆಗುತ್ತೆ. ಇದು ಮಿಲ್ಕಿಂಗ್ ಮಿಷನ್ ಹಾಕೋದ್ರಿಂದ ನೋಡಿ ಇಲ್ಲಿ ಹಾಲು ಇದ್ರೊಳಗಡೆ ಬಂದು ಬೀಳುತ್ತೆ. ಇದು ಟ್ವೆಂಟಿ ಲೀಟರ್ can. ಒಂದ್ಸಲಕ್ಕೆ ಎರಡು ಎರಡು ಹಸುನಲ್ಲಿ ಆರಾಮಾಗಿ ಕರ್ಕೋಬೋದು. ಹಸು ಆರಾಮಾಗಿ ನಿಂತಿರುತ್ತೆ. ಇದು ಮಗನೇ ಹಾಕೊಡ್ತೀನಿ, ಅವ್ರು ನಿನಗೆ ಹಾಲು ಬೇಕು,
ಕುಡಿ ಕುಡಿಲಿ.
ಹಾಕೊಡ್ತೀನಿ ಇರು ಮಗನೇ, ಹಾಕೊಡ್ಲಾ? ಇಲ್ಲಿ ತಗೋ.
ನೊರೆ ಹಾಲು ಕುಡಿದ್ರೆ ದಪ್ಪ ಆಗ್ತಾರೆ ಅಂತಾರೆ, ಬಟ್ ಇವನು ನೊರೆ ಹಾಲು ಕುಡಿದ್ರೂ ದಪ್ಪ ಆಗ್ತಿಲ್ಲ.
ಊರಿಗೆ ಬಂದಾಗ ಅಷ್ಟೇ ಅಲ್ವಾ,
ಹಾಂ ಹೌದು.
ಅವ್ರ ಅಜ್ಜಿ ಇವಾಗ ತಾನೇ ಊರಿಂದ ಬಂದಿದ್ದಾರೆ. ಅವ್ರ ಅಮ್ಮನ ಮನೆಗೆ ಹೋಗಿದ್ರು ಅಂತ ಹೇಳಿದ್ನಲ್ಲ ನಾನು, ಇವಾಗ ತಾನೇ ಬಂದಿದ್ದಾರೆ ಅವ್ರ ಅಜ್ಜಿ. ಅಜ್ಜಿ ಜೊತೆ ಮೊಮ್ಮಗ ಕುತ್ಕೊಂಡು ಅವ್ರ ಅಜ್ಜಿ ಚಕ್ಲಿ, ಅವ್ರ ಅಮ್ಮನ ಮನೆಯಿಂದ ಕಡಲೆಕಾಯಿ, ಬಾಳೆಹಣ್ಣು, ಚಕ್ಲಿ ಎಲ್ಲ ತಗೊಂಬಂದಿದ್ದಾರೆ. ಕೂತ್ಕೊಂಡು ಮೇಯ್ತಾ ಇದ್ದಾನೆ. ಅವನ ಕಡಲೆಕಾಯಿ ಅಂದ್ರೆ ಭಾಳ ಇಷ್ಟ. ಸ್ವೀಟ್ ಅಷ್ಟಾಗಿ ಇಷ್ಟಪಡಲ್ಲ, ಬಟ್ ಚಕ್ಲಿ, ಕಡಲೆಕಾಯಿ ಈ ಥರದ್ದು ಅಂದ್ರೆ ಭಾಳ ಇಷ್ಟ. ಅವ್ರ ಅಜ್ಜಿ ಜೊತೆ ಕುತ್ಕೊಂಡು ಮೇಯ್ತಿದ್ದಾನೆ. ಈಗ ಅವ್ರ ಮುತ್ತಜ್ಜಿ ಕೊಟ್ಟು ಕಳ್ಸಿದ್ದಾರೆ ಮ ಮರಿಮಗನಿಗೆ ಅಂತ. ಈಗ ಇವನು ಮೂರನೇ ತಲೆಮಾರು. ಫುಲ್ ಖುಷಿ ಆಗ್ಬಿಟ್ಟವನೆ. ಆಗ್ಲಿಂದ ಅಜ್ಜಿಯಲ್ಲಿ ಅಜ್ಜಿಯಲ್ಲಿ ಅಂತ ಕೇಳ್ತಿದ್ದ. ಇವಾಗ ಅಜ್ಜಿ ಬಂದ ತಕ್ಷಣ ಫುಲ್ ಖುಷಿ ಎದ್ದೋಗಿದ್ದಾನೆ ಹುಡುಗ. ಫುಲ್ ಅಜ್ಜಿ ಜೊತೆ ಜೋಶು. ಅವಾಗ್ಲಿಂದ ತಾತ ಅಜ್ಜಿಯಲ್ಲಿ ತಾತ ಅಜ್ಜಿಯಲ್ಲಿ ಅಂತ ಕೇಳ್ತಿದ್ದ. ಇವಾಗ ಅಜ್ಜಿ ಜೊತೆ ಕೂತ್ಕೊಂಡು ಚಂದನ ನ್ಯೂಸ್ ನೋಡ್ತಾ ಕೂತಿದ್ದಾನೆ. ಆ ನಮ್ಮ ಮನೆಯ ಪರಿಚಯ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ ನಾಳೆ ಮುಂದಿನ ದಿನಗಳಲ್ಲಿ ನಮ್ಮ ಊರಿನ ನೇಟಿವ್ ಮತ್ತೆ ನನ್ನ ವೈಫ್ ನೇಟಿವ್, ಅಲ್ಲಿ ಅವ್ರ ಸುತ್ತಮುತ್ತಲಿನ ಪ್ರವಾಸಿ ತಾಣಗಳು, ಇವುಗಳನ್ನೆಲ್ಲ ನಿಮಗೆ ಪರಿಚಯ ಮಾಡಿಸೋ ಪ್ರಯತ್ನ ಮಾಡ್ತೀವಿ. ಆ, ಈ ವಿಡಿಯೋ ನಿಮಗೆ ಮೌರ್ಯ ಅಂತೂ ಕೈಗೆ ಸಿಗಲ್ಲ.
ಮೌರ್ಯ ಅಂತೂ ಕೈಗೆ ಸಿಗಲ್ಲ ಇನ್ನು One week.
One week one week ಇಲ್ಲೇ ಇರೋದ್ರಿಂದ ಮೌರ್ಯ ಕೈಗೆ ಸಿಗಲ್ಲ, ಯಾರ ಕೈಗೂ ಸಿಗಲ್ಲ. ಅವನ್ ಅವನದೇ ಲೋಕ, ಅವನದೇ ಇದ್ರಲ್ಲಿ ಇರ್ತಾನೆ. ಹಂಗಾಗಿ ನಮ್ಮ ಪಾಡಿಗೆ ನಾವು ವಿಡಿಯೋ ಮಾಡ್ಕೊಳ್ಬೇಕಾಗತ್ತೆ.
ಆ, ಸದ್ಯಕ್ಕೆ ಇಲ್ಲಿಗೆ ನಮ್ಮ ಈ ದಿನದ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಕನ್ನಡ ಯೂಟ್ಯೂಬ್ ಚಾನಲ್ ಆದಂತಹ Nodiswaminaviroduheege ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋ ಮುಖಾಂತರ ಪ್ರೋತ್ಸಾಹಿಸ್ತೀರಾ ಅಂತ ಭಾವಿಸಿ ಎಲ್ಲರಿಗೂ ಧನ್ಯವಾದಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ಸಲ್ಲಿಸ್ತಾ ನನ್ನ ಈ ಒಂದು ಪುಟ್ಟ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.